ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ್ ರಾಜೇಶ್, KVR Talksಗೆ ಸ್ವಾಗತ. ನಾವು ಇನ್ಕಮ್ ಟ್ಯಾಕ್ಸ್ ಬಗ್ಗೆ ನಾವು ಸರಣಿನ ಮಾಡ್ತಾ ಇದ್ವಿ. ಮಧ್ಯದಲ್ಲಿ ಬಂಗಾರದ ಕಡೆ ಹೋದ್ವಿ, ಮತ್ತೆ ಈಗ ಇನ್ಕಮ್ ಟ್ಯಾಕ್ಸ್. ಇನ್ನು ನಾವು ಎಲ್ಲ ಒಂದು ಮೂಲಗಳಿಂದ ಬರುವಂಥ ಆದಾಯಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಇವೆಲ್ಲ ನಂತರ ನಾವು IT return file ಮಾಡಬೇಕು. IT return file ಮಾಡಬೇಕಿನ್ನ ಮುಂಚೆ ನಾವು ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟಲ್ಲಿ ನಾವು ಲಾಗಿನ್ ಆಗಬೇಕು. ಲಾಗಿನ್ ಆಗಬೇಕು ಅಂತಂದರೆ ನಾವು ಯೂಸರ್ ನೇಮ್ ಪಾಸ್ವರ್ಡಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇದೇನು ಬಹಳ ಸಿಂಪಲ್ ವಿಚಾರ ತೆಗೆದುಕೊಂಡು ಬಂದಿದ್ದೀರಾ ಅಂದರೆ ಇಲ್ಲ, ಅದಷ್ಟೇ ಕಷ್ಟ ಇದೆ. ಅದನ್ನು ನೀವು ಕೇಳಿದಾಗ ನಿಮಗೆ ಗೊತ್ತಾಗುತ್ತೆ. ಮೊದಲನೇದಾಗಿ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಬೇಕು. ಅದರಲ್ಲಿ ಯೂಸರ್ ನೇಮ್ ಬಂದ್ಬಿಟ್ಟು ಯಾವಾಗಲೂ ನಿಮ್ಮ ಪ್ಯಾನ್ ನಂಬರ್ ಆಗಿರುತ್ತೆ. ಪಾಸ್ವರ್ಡ್ ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇನ್ನು ರಿಜಿಸ್ಟರ್ ಮಾಡೋದಕ್ಕೇನಪ್ಪಾ ಅಂತಂದ್ರೆ ನಿಮ್ಮ ಹೆಸರು ಕೊಡಬೇಕಾಗುತ್ತೆ, ವಿಳಾಸ ಕೊಡಬೇಕಾಗುತ್ತೆ, ತಂದೆ ಹೆಸರು, ಡೇಟ್ ಆಫ್ ಬರ್ತು ಮತ್ತು ಪ್ಯಾನ್ ನಂಬರ್, ಆಧಾರ್ ನಂಬರ್, ನಿಮ್ಮ ಬ್ಯಾಂಕಿನ ಖಾತೆ ವಿವರ. ಬಹಳ ಸಿಂಪಲ್ ಆಗಿದೆ. ಆದರೆ ಇಲ್ಲಿರುವಂತಹ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ ನಿಮ್ಮ ಹೆಸರು ಪ್ಯಾನ್ ಕಾರ್ಡಲ್ಲಿ ಮತ್ತು ಆಧಾರ್ ಕಾರ್ಡಲ್ಲಿ ಸೇಮ್ ಆಗಿರಬೇಕು. ನಾವೆಲ್ಲರೂ ನಮ್ಮ ಹೆಸರಿನ ಮುಂದೆ ಇನಿಷಿಯಲ್ ಇಟ್ಕೊಂಡಿರ್ತೀವಿ, ಅದನ್ನು ಎಕ್ಸ್ಪ್ಯಾನ್ಷನ್ ನಾವು ಬಳಸೋದಿಲ್ಲ. ಆದರೆ ಬದಲಾದ ಪರಿಸ್ಥಿತಿನಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಪ್ಯಾನ್ ಕಾರ್ಡ್ ಅಲ್ಲಿ ನಮ್ಮ ಇನಿಷಿಯಲ್ ಎಕ್ಸ್ಪ್ಯಾನ್ಷನ್ ಆಗಿರುತ್ತೆ ಮತ್ತು ಆಧಾರ್ ಕಾರ್ಡ್ ಅಲ್ಲಿ ಇನಿಷಿಯಲ್ ಎಕ್ಸ್ಪ್ಯಾಂಡ್ ಆಗಿರೋದ್ರಿಲ್ಲ. ಈ ರೀತಿಯ ಬ್ಯಾಂಕ್ ಅಕೌಂಟ್ ಅಲ್ಲಿ ಎಕ್ಸ್ಪ್ಯಾಂಡ್ ಆಗಿರೋದಿಲ್ಲ, ಪಾಸ್ಪೋರ್ಟ್ ಅಲ್ಲಿ ಎಕ್ಸ್ಪ್ಯಾಂಡ್ ಆಗಿರುತ್ತೆ. ಈ ರೀತಿಯ ಸಮಸ್ಯೆಗಳಿಂದ ಈಗೆಲ್ಲ ಡಿಜಿಟಲಿ ನಾವು ವ್ಯವಹಾರ ಮಾಡೋದ್ರಿಂದ ಇನ್ನು ಮುಂದೆ ನಿಮ್ಮ ಎಲ್ಲ ಹೆಸರುಗಳಿರ್ಬೋದು, ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ಬ್ಯಾಂಕಿನ ಖಾತೆ, ಪಾಸ್ಪೋರ್ಟ್ ಇವೆಲ್ಲವೂ ಕೂಡ ಒಂದೇ ರೀತಿ ಇರಬೇಕು. ಇನ್ನು ಹೆಂಗಸರಿಗೆ ಒಂದು ಚಾಲೆಂಜ್ ಇದೆ. ಏನಪ್ಪಾ ಅಂತಂದ್ರೆ ಕೆಲವರು ಮದುವೆಯ ಮುಂಚೆ ಒಂದು ಹೆಸರಿರುತ್ತೆ, ಮದುವೆ ನಂತರ ಇನ್ನೊಂದು ಗಂಡನ ಮನೆ ಹೆಸರನ್ನು ಸೇರಿಸ್ಕೋತಾರೆ. ಅವರು ಕೂಡ ಅದಕ್ಕೆ ಪೂರಕವಾಗಿ ಅವರ ಹೆಸರುಗಳನ್ನ ಬದಲಾಯಿಸ್ಕೊಳ್ಬೇಕು. ಯಾಕೆ ಅಂತಂದ್ರೆ ನಾವು ಈಗ ಆಸ್ತಿ ನೋಂದಣಿ ಮಾಡಬೇಕಾದ್ರೂ ಕೂಡ ಅಲ್ಲಿ ಹೆಸರುಗಳು ಈ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ಗೆ ಹೋಲಿಕೆ ಇದ್ದಾಗ ಮಾತ್ರ ಡಿಜಿಟಲಿ ಮೂವ್ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಈ ಖಾತಾ ಅನ್ನೋ ಕಾನ್ಸೆಪ್ಟ್ನು ತಂದಿದ್ದೀವಿ. ಹಾಗಾಗಿ ನಿಮ್ಮ ಹೆಸರು ಬಹಳ ಮುಖ್ಯ. ಇನ್ನು ಪ್ಯಾನ್ ಮತ್ತು ಆಧಾರ್ ಜೋಡಣೆ ಆಗಿರಬೇಕು ಆನ್ಲೈನ್ ಅಲ್ಲಿ. ಪ್ಯಾನ್ ಮತ್ತು ಆಧಾರ್ ಜೋಡಣೆ ಆಗ್ಬೇಕು ಅಂತಂದ್ರೆ ಅಲ್ಲಿ ಬರುವಂತಹ ಹೆಸರು, ತಂದೆ ಹೆಸರು ಮತ್ತು ಹುಟ್ಟಿದ ದಿನಾಂಕ ಒಂದೇ ಆಗಿರಬೇಕು. ವಿಳಾಸ ಬದಲಾವಣೆ ಇದ್ರೂ ಪರವಾಗಿಲ್ಲ, ಯಾಕಂದ್ರೆ ಪ್ಯಾನ್ ನಂಬರ್ ಅಲ್ಲಿ ವಿಳಾಸ ಇರೋದಿಲ್ಲ, ಆಧಾರ್ ಅಲ್ಲಿ ಮಾತ್ರ ವಿಳಾಸ ಇರುತ್ತೆ. ಅವರು ನೋಡುವಂತಹದ್ದು ನಿಮ್ಮ ಹೆಸರು ಮತ್ತು ಹುಟ್ಟಿದ ದಿನಾಂಕ ಕಂಪಲ್ಸರಿ ಟ್ಯಾಲಿ ಆಗಬೇಕು ಮತ್ತು ಸ್ಪೆಲ್ಲಿಂಗ್ಸ್ ಕೂಡ ಟ್ಯಾಲಿ ಆಗಬೇಕು. ಯಾಕೆ ಅಂತಂದ್ರೆ ಇದು ಒಂದು ಮನುಷ್ಯರು ಮಾಡುವಂತಹ ಲಿಂಕ್ ಅಲ್ಲ, ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಹೇಳ್ತೀವಿ, AI technology ಅನ್ನೋರು ಬಳಸೋದ್ರಿಂದ ಇದು ಸೇಮ್ ಆಗಿರಬೇಕು. ಇನ್ನು ಬ್ಯಾಂಕಿನ ಖಾತೆ, ಆಧಾರ್ ಮತ್ತು ಪ್ಯಾನ್ ಕೂಡ ನಿಮಗೆ ಅದು ಲಿಂಕ್ ಆಗಿರಬೇಕು. ಬಹಳ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಕೆಲವರು 2-3 ಫೋನ್ ನಂಬರ್ಗಳನ್ನು ಇಟ್ಕೋತಾರೆ. ಅಂತಂದ್ರೆ ಆಧಾರ್ಗೊಂದು ನಂಬರ್ ಇರುತ್ತೆ, ಬ್ಯಾಂಕ್ಗೊಂದು ನಂಬರ್ ಇರುತ್ತೆ. ಆ ರೀತಿ ಮಾಡಿದಾಗ ಏನಾಗುತ್ತಪ್ಪ ಅಂತಂದ್ರೆ ನೀವು IT return file ಮಾಡಿದಾಗ ನಿಮಗೆ ರೀಫಂಡ್ ಸಿಗೋದಿಲ್ಲ, ಪ್ರಾಸೆಸ್ ಆಗೋದಿಲ್ಲ. ಹಾಗಾಗಿ ನಿಮ್ಮ ಆಧಾರಲ್ಲಿರುವಂತಹ ಫೋನ್ ನಂಬರು ಮತ್ತು ಬ್ಯಾಂಕಿನ ಖಾತೆಗಿರುವಂತಹ ಫೋನ್ ನಂಬರು ಒಂದೇ ಆಗಿರಬೇಕು. ಇನ್ನು ಆಧಾರಲ್ಲಿರುವಂತಹ ಫೋನ್ ನಂಬರು ಚಾಲ್ತಿಲಿರಬೇಕು, ನಿಮ್ಮ ಹತ್ರ ಇರಬೇಕು, ನೀವು ಬಳಸ್ತಾ ಇರಬೇಕು. ಯಾಕೆ ಅಂತಂದ್ರೆ IT return file ಮಾಡಿದಾಗಿರ್ಬೋದು ಅಥವಾ ಬೇರೆ ಬೇರೆ ಸೌಲಭ್ಯಗಳಿಗೆ, ಅಂತಂದ್ರೆ ನೀವು OTP change ಮಾಡಬೇಕು, ರಿಟರ್ನ್ ಫೈಲ್ ಮಾಡಬೇಕು, ಖಾತೆ ಬದಲಾವಣೆ ಮಾಡಬೇಕು ಅನ್ನೋದಿರುವಾಗ ನಿಮಗೆ OTP ಅದೇ ಫೋನ್ ನಂಬರ್ಗೆ ಬರುತ್ತೆ, ಆಧಾರ್ ಸಂಖ್ಯೆಯಲ್ಲಿರುವಂಥ ಫೋನ್ ನಂಬರ್ಗೆ ಬರುತ್ತೆ. ಹಾಗಾಗಿ ನಿಮ್ಮ ಫೋನ್ ನಂಬರ್ ಸೇಮ್ ಆಗಿರಬೇಕು. ಇನ್ನು ಇಮೇಲ್ ID ಕೂಡ ನೀವು ಬಳಸುವಂಥ ಇಮೇಲ್ IDನೇ ನೀವು ಕೊಡಬೇಕು. ಯಾಕೆ ಅಂತಂದರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿದಾಗ OTPಗಳು ಬರೋದು ಇಮೇಲ್ IDಗೆ ಮತ್ತು ನಿಮ್ಮ ಫೋನ್ ನಂಬರ್ಗೆ. ಕೆಲವು ವಿಚಾರಗಳಲ್ಲಿ ನಾವು ಎರಡೂ OTPಗಳನ್ನು ಬಳಸಬೇಕಾಗತ್ತೆ, ಕೇವಲ ಒಂದು OTP ಸಾಕಾಗೋದಿಲ್ಲ. ಹಾಗಾಗಿ ನೀವು IT login ಅನ್ನು ಕ್ರಿಯೇಟ್ ಮಾಡಬೇಕಾದ್ರೆ ನೀವು ಇವೆಲ್ಲ ವಿಚಾರಗಳನ್ನು ಮನಸ್ಸಿನಲ್ಲಿಟ್ಕೊಂಡು ನೀವು ನಿಮ್ಮ ಲಾಗಿನ್ IDನ ನೀವು ಕ್ರಿಯೇಟ್ ಮಾಡಬೇಕಾಗತ್ತೆ. ನೀವು ಲಾಗಿನ್ ಮಾಡಬೇಕಾದ್ರೆ ಅಥವಾ ರಿಜಿಸ್ಟರ್ ಮಾಡಬೇಕಾದ್ರೆ ನಿಮ್ಮ ಪ್ಯಾನ್ ನಂಬರಲ್ಲಿ ಅಥವಾ ಆಧಾರ್ ನಂಬರಲ್ಲಿ, ಬ್ಯಾಂಕ್ ಖಾತೆಯಲ್ಲಿ ಸಮಸ್ಯೆಗಳಿದೆಯೇ ಅಂತ ನಿಮಗೇನಾದರೂ ಕಂಡು ಬಂದಲ್ಲಿ ಇವೆಲ್ಲವನ್ನು ಕೂಡ ನೀವು ಬದಲಾಯಿಸಬಹುದು. ಪ್ಯಾನ್ ನಂಬರ್ನ ಕೂಡ ನೀವು ಬದಲಾಯಿಸಬಹುದು. ಅದಕ್ಕೆ ಪೂರಕವಾಗಿ ದಾಖಲೆಗಳನ್ನು ಕೊಡಬೇಕಾಗುತ್ತೆ. ಉದಾಹರಣೆಗೆ ಹೆಸರಿನ ಬದಲಾವಣೆ ಮಾಡಬೇಕು ಅಂತಂದಾಗ ನೀವು ನಿಮ್ಮ ಪಾಸ್ಪೋರ್ಟ್ ಕೊಡ್ಬೋದು, ಅಥವಾ ವೋಟರ್ ID ಕೊಡ್ಬೋದು, ಅಥವಾ ಒಂದು ಅಫಿಡವಿಟ್ನ ಕೂಡ ಮಾಡಿ ಕೊಡಬಹುದು. ಇನ್ನು ಆಧಾರ್ನ ಬದಲಾವಣೆ ಮಾಡಬೇಕಂದ್ರೂ ಕೂಡ ನೀವು ಪ್ಯಾನ್ ಬಳಸ್ಬೋದು, ನಿಮ್ಮ 10th marks card ಕಳಿಸ್ಬೋದು ಮತ್ತು ಬ್ಯಾಂಕ್ ಅಕೌಂಟ್ ಕೂಡ ಬಳಸ್ಬೋದು, ಅಥವಾ ಅಫಿಡವಿಟ್ನ ಕೂಡ ಬಳಸ್ಬೋದು. ಇವೆಲ್ಲವನ್ನ ನೀವು ಬಳಸಿ ಎಲ್ಲವನ್ನು ಸರಿಪಡಿಸಿಕೊಳ್ಳುವಂತಹ ಒಂದು ಅವಕಾಶ ಇದೆ. ಉದಾಹರಣೆಗೆ ನೀವು ಆಲ್ರೆಡಿ ಲಾಗಿನ್ ಅಲ್ಲಿ ಮಾಡಿದ್ದೀರಾ, ಆದ್ರೆ ಇವಾಗ ಕೆಲವು ಬದಲಾವಣೆಗಳಾಗ್ತಾ ಇದೆ ಅಂದ್ರೆ ಕೂಡ ಅದಕ್ಕೂ ಕೂಡ ನಿಮಗೆ ಬದಲಾವಣೆ ಮಾಡೋದಕ್ಕೆ ಸಾಧ್ಯತೆಗಳಿದೆ. ಎಗೇನ್ ನಿಮಗೆ ಇಮೇಲ್ ಮತ್ತು ಫೋನ್ ನಂಬರ್ಗೆ OTP ಹೋಗುತ್ತೆ, ಅದರ ಮೂಲಕ ನೀವು ಎಲ್ಲ ಬದಲಾವಣೆಗಳನ್ನ ಮಾಡ್ಕೋಬಹುದು. ಇನ್ನು ಪಾಸ್ವರ್ಡ್ ಅನ್ನ ಕೂಡ OTP ಮೂಲಕ ನೀವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಇದು ನಮ್ಮ ಆದಾಯ ತೆರಿಗೆ ಇಲಾಖೆಯಲ್ಲಿ ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತಂದ್ರೆ ನಿಮ್ಮ ಇಮೇಲ್ IDಗೆ, ನಿಮ್ಮ ಫೋನ್ ನಂಬರ್ಗೆ ಸಂಬಂಧಪಟ್ಟ ನೋಟಿಸ್ಗಳನ್ನ ಕೊಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬದಲಾದ ಕಾನೂನಿನಲ್ಲಿ ಅವರು ನಿಮಗೆ ಪೇಪರ್ ಮುಖಾಂತರ, ಪೋಸ್ಟ್ ಮುಖಾಂತರನೇ ನಿಮಗೆ ನೋಟಿಸ್ ಕೊಡುವಂತಹ ಅವಶ್ಯಕತೆ ಇಲ್ಲ. ಇಮೇಲ್ ಅಥವಾ ಮೆಸೇಜ್ ಮೂಲಕ ನಿಮಗೆ ಬಂದ್ರೆ ಅದು ವ್ಯಾಲಿಡ್ ಸರ್ವಿಸ್ ಆಗುತ್ತೆ. ಹಾಗಾಗಿ ನಿಮ್ಮ ಈ ಲಾಗಿನ್ ಮತ್ತು ರಿಜಿಸ್ಟ್ರೇಷನ್ ತುಂಬಾನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಇನ್ನು ಈ ಆಧಾರ್ PAN Link ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತಂದ್ರೆ ನಿಮಗೆ ಯಾವುದೇ ವ್ಯವಹಾರ ಆದಾಗ TDS ಮಾಡಬೇಕು ಅಂತ ಬಂದಲ್ಲಿ ನಿಮ್ಮ ಪ್ಯಾನ್ ಮತ್ತು Aadhar Link ಆಗಿಲ್ಲ ಅಂತಂದ್ರೆ ಕಡಿಮೆ ಇರುವಂತಹ TDS ಜಾಸ್ತಿ ಆಗುತ್ತೆ. ಅಂದರೆ 20% ನಿಮಗೆ TDS ಮಾಡಿ ವ್ಯವಹಾರವನ್ನು ಮಾಡ್ತಾರೆ. ಅದು ನಿಮಗೆ ತೊಂದರೆಯನ್ನ ಉಂಟು ಮಾಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.